ಮಾಜರನ್ನ ಮಾಡಕ್ಕೆ ಸಹಕರಿಸಿ ಅಂತ ನನಗೆ ನೋಟಿಸ್ ಕೊಟ್ಟ ಮೇಲೆ ನನ್ನ ಯಾಕೆ ನೀವು ಆಚೆ ಇಟ್ರಿ? ನಾನೇ ಸಹಕಾರ ಮಾಡಲ್ಲ ಅಂತ ಹೇಳಿದ್ನ ನಿಮಗೆ. ಬಳೇಶ್ಪುರದಲ್ಲಿ ನನಗೆ ಏನೇನು ಬೇಕು ಎಲ್ಲ ಸಹಕಾರ ಮಾಡಿ ನಾವು ಮಾಡಿಸಿದ್ವಲ್ಲ, ಮತ್ತು ನನಗೆ ಏನಕ್ಕೆ ನೀವು ನೋಟಿಸ್ ಕೊಟ್ಟಿದ್ರಿ? ನೀವು ನನಗೆ
ಅಣ್ಣ ಇಲ್ಲಿ
ದಿಕ್ಕ ತಪ್ಸೋಕೋಸ್ಕರ ಮಾಡಿರೋಂಥದ್ದು. ಇವ್ರಿಗೇನು ಇವತ್ತು ಮಾಜ ಪ್ರಕ್ರಿಯೆ ನಡೀತಾ ಇದೆ, ಈ ಮಾಜ ಪ್ರಕ್ರಿಯೆ ನೀವು ಮಾಜ ಪ್ರಕ್ರಿಯೆ ಮಾಡಕ್ ಬಂದಿಲ್ಲ, ಇದು ತೋರಣಿಕೆಗೆ ಮಾತ್ರ ನೀವು ಮಾಜ ಪ್ರಕ್ರಿಯೆಗೆ
ಅಲ್ಲ, ಮಾಜರ್ಗೆ ಇವ್ರನ್ನ ಒಳಗೆ ಬಿಟ್ಟಿಲ್ಲ ಅಂತ ಲಾಯರ್ ಅಲಿಗೇಷನ್.
ಅಲ್ಲಲ್ಲಿ ಸಂತ್ರಸ್ತೆ ಕೂಡ ಇರೋದ್ರಿಂದ ಸರ್, ಸಂತ್ರಸ್ತೆ ಕೂಡ ಇವತ್ತು ಮಹಜರ್ ಪ್ರಕ್ರಿಯೆಗೆ ಬಂದಿರೋದ್ರಿಂದಾಗಿ, ನೀವು ರೇವಣ್ಣ ಪರ
ಬಂದಿದ್ರಿ ನೀವೆಲ್ಲಾರು.
ಹಾ,
ವಕೀಲರಾಗಿರೋದ್ರಿಂದಾಗಿ ಇವತ್ತು ನಿಮ್ಮನ್ನ ಒಳಗಡೆ ಬಿಟ್ಕೊಂಡಿರಲ್ಲ SIT ಅಂತೇಳಿ
ಓಕೆ.
ಸರ್, ನಾನು ಮಾಜ ಪ್ರಕ್ರಿಯೆ
ಅನ್ಸುತ್ತೆ ಸರ್.
ಬಟ್ ಅವ್ರಿಲ್ಲ ಅಂತ ಅಡ್ವೊಕೇಟ್ ಕೊಟ್ಟಿದ್ದೀವಂತೆ.
ಸ್ಥಳಗಳಿಗೆಲ್ಲ ಹೋಗಕ್ಕಾಗಲ್ಲ, ತಡ್ರಿ, ನನಗೆ ಹೋಗಕ್ಕಾಗಲ್ಲ.
ಅದಕ್ಕೆ ಸರ್ ಬಿಟ್ಕೊಂಡಿಲ್ಲ,
ಆದರೆ ಆ ಮಾಜ ಪ್ರಕ್ರಿಯೆಗೆ ನನಗೆ ನೋಟಿಸ್ ಕೊಟ್ಬಳ್ಳಿ, ನಾನು ಒನ್ ಆಫ್ the ಮನೆ ಫ್ಯಾಮಿಲಿ ಆಗ್ತೀನಿ.
ಹೌದು, ಓಕೆ, ಅದೇ ಬಿಟ್ಟಿಲ್ಲ ಅಂತ allegation.
ಮನೆಯಲ್ಲಿ ನಾವಿಲ್ದಲ್ಲೇ ಮಾಜ ಪ್ರಕ್ರಿಯೆ ಮಾಡೋಕ್ಕಾಗಲ್ಲ. ಆಯಿತು, ನನ್ನನ್ನು ಬಿಟ್ಬಿಟ್ಟು ನಾವು ಹೊರಗಡೆ ಮಾಡ್ತೀರಿ. ನಮ್ಮ ಮನೆ ಒಳಗೆ ವಸ್ತುಗಳಿದೆ,
ಮಾತಾಡ್ತೀರ.
ಸೀಜರ್ ಮಾಜರ್ಗಳನ್ನ ನೀವು ಮಾಡ್ತೀರಿ, ಏನಾರ ಒಂದು ವಸ್ತುನ ತಗೊಳ್ತೀರಿ. ಹಂಗಾದ್ಮೇಲೆ ಆ ಲಿಸ್ಟ್ನ ನಮಗೆ ಕಾನೂನು ಪ್ರಕ್ರಿಯೆಗೆ CRPC ಅಡಿಲಿ ನಮಗೆ ನೀವು ಸೀಸರ್ ಮಾಡಿದ್ಮೇಲೆ ನಂಗೆ ಲಿಸ್ಟ್ ಕೊಡ್ಬೇಕಲ್ಲ, ಯಾರಿಗೆ ಕೊಡ್ತೀರಿ ಹಂಗಾದ್ಮೇಲೆ ನೀವು?
ಸರ್, ಕೇಸ್ನಲ್ಲಿ
ನಿಮ್ಗೆ ಕೊಡ್ತಾರೆ ಸರ್.
ನನಗೆ ಯಾರು ನೋಟಿಸ್ ಕೊಟ್ಟಿದ್ದಾರೆ ಅವ್ರಿಗೆ ನೀವು ಯಾರು ನೋಟಿಸ್ ರಿಸೀವ್ ಮಾಡ್ಕೊಂಡ್ರೆ ಅವ್ರಿಗೆ ಕೊಡ್ಬೇಕು ತಾನೆ ನೀವು. ನಾನು ಹೊರಗಡೆ ಇಟ್ಬಿಟ್ಟು ನೀವು ನಂಗಾದ್ಮೇಲೆ ನನ್ನ ಹತ್ರ ನೋಟಿಸ್ ಯಾರಿಗೆ ಕೊಡ್ತೀರಾ ನೀವು?
ಈಗ ನಿಮ್ಮನ್ನ ಹೊರಗಿಟ್ಟು ಮಾಜರ್ ಮಾಡೋದ್ರಿಂದ ನಿಮ್ ಕಕ್ಷಿದಾರರಿಗೆ ಯಾವ ರೀತಿ ಅನ್ಯಾಯ ಆಗುತ್ತೆ ಸರ್?
ಸರ್, ಎಲ್ಲ ರೀತಿಲೂ ಅನ್ಯಾಯ ಆಗ್ತಿದೆ. ನಾನು ಮೊನ್ನೆ 4ನೇ ತಾರೀಕಲ್ಲಿ ಎಲ್ಲ ವಿಚಾರಗಳನ್ನ ಹೇಳಿದೆ. ಇವರು ಯಾವ ರೀತಿ ಮಾಡ್ತಿದ್ದಾರೆ ಅಂದ್ರೆ, ಮನೆಯಲ್ಲಿ ಎಲ್ಲ ಆಫೀಸಲ್ಲೆಲ್ಲ ರೆಡಿ ಮಾಡ್ಕೊಬಂದು ಇಲ್ಲಿ ಪ್ರಕ್ರಿಯೆ ನಡೆಯೋಕ್ಕೋಸ್ಕರ ತಂದು ಇಲ್ಲಿ ಮಾಡ್ತಾ ಇದ್ದಾರೆ. ಮಾಡೋದೇ ಆಗಿದ್ರೆ ಇವ್ರು ಪ್ರಕ್ರಿಯೆನ ಮಾಡ್ತಾ ಇದ್ದಾರೆ, ಮಾಜ ಪ್ರಕ್ರಿಯೆಗಳನ್ನೇ ಮಾಡ್ತಿದ್ಮೇಲೆ ನನಗೆ ನೋಟಿಸ್ ಕೊಟ್ಮೇಲೆ ಅವರು ನೋಟಿಸ್ ನನ್ನ ಜೊತೆ ಇರ್ಬೇಕು ತಾನೆ, ಸ್ಪಂದಿಸ್ಬೇಕು ತಾನೆ. ನಾನು ಅವ್ರಿಗೆ ಮನೆ ಡೋರ್ ಓಪನ್ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ನಾನು ಡೋರ್ ಓಪನ್ ಮಾಡ್ಬೇಕು ತಾನೆ. ಇಂತ ಅವ್ರು ಏನು ವಸ್ತುನ ನಾನು ಸೀಸ್ ಮಾಡ್ಕೊಳ್ತಿದ್ದೀನಿ ಸರ್, ಈ ಥರದ ಒಂದು ವಸ್ತುನ ಸೀಸ್ ಮಾಡ್ಕೊಳ್ತಿದ್ದೀನಿ ಅಂತ ಹೇಳ್ತಾರೆ. ಆ ಸೀಸ್ ಪ್ರಕ್ರಿಯೆ ನಾನು ಭಾಗವಹಿಸ್ಬೇಕು ತಾನೆ. ಅವರನ್ನ ಮಾಜರ್ ಮಾಡೋದನ್ನ, ಸಂತ್ರಸ್ತೆ ಮಹಿಳೆ ಮಾಜರ್ ಮಾಡೋದನ್ನ ನಾನು ತಡೆಯೋಕ್ಕಾಗಲ್ಲ. ಅದನ್ನ ನಾನು ಮಾಡ್ಬೇಕಾಗಿರೋ ಪ್ರಕ್ರಿಯೆನ ನಾನು ಮಾಡಲೇಬೇಕಾಗಿದೆ. ನಾನು ನೋಟಿಸ್ ಕೊಡೋದ್ರಿಂದ ನನ್ನ
ಓಕೆ ಸರ್, ಓಕೆ. ಈಗ ಕೊನೆಯದಾಗಿ ಏನ್ ಹೇಳ್ತೀರಿ ಸರ್?
ಒಂದ್ ನಿಮಿಷ ಕೊಡಿ,
ಅವಶ್ಯಕತೆ ಇದೆ.
ಒಂದು
ಒಂದ್ ನಿಮಿಷ ಕೊಡಿ ಸರ್.
ಇವರು ಅಲ್ಲ, ಇವರು ಮಾಡ್ತಾ ಇರೋಂಥದ್ದು ಏನಂದ್ರೆ ಏಕಪಕ್ಷೀಯವಾಗಿ ಮಾಡ್ತಿದ್ದಾರೆ.
ಸರ್, ಅದನ್ನ ಕೊಡಿ, ಒಂದು ಫೋಟೋ ಇಟ್ಕೊಳ್ತೀವಿ ನೋಟಿಸ್.
ಒಬ್ರನ್ನ ಪರವಾಗಿ ಇವರು ಮಾಜ ಪ್ರಕ್ರಿಯೆಗಳನ್ನ ಮಾಡ್ತಾ ಇದ್ದಾರೆ. ನನ್ನನ್ನ ಕಣ್ ತಪ್ಪಿಸಿ ಮಾಡ್ತಾ ಇರೋಂಥದ್ದು ಪ್ರಕ್ರಿಯೆ ಇದು ಅಂತ ಹೇಳ್ತೀನಿ.
ಅಲ್ಲ ಸರ್, ಈಗ ಆರೋಪಿಗಳ ಕಡೆಯಿಂದಾಗಿ ಯಾರನ್ನಾದ್ರು ಇಟ್ಕೊಂಡು ಇದುವರೆಗೆ ಎಲ್ಲರೂ ಮಹಜರ್ ಮಾಡಿದ್ದು ಇದೆಯಾ ಆರೋಪಿಗಳ ಪರವಾಗಿ?
ಆರೋಪಿಗಳ ಪರವಾಗಿ
ಈಗ ಪ್ರಜ್ವಲ್ ರೇವಣ್ಣ ಅವರ ಪರ ವಕೀಲರು ನೀವು, ಈಗ SITಗೆ ರೈಟ್ಸ್ ಇದೆ
ಅಲ್ಲ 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 ಅಲ್ಲ, ನಾನು ಮುಂಚೆನೆ ಅದನ್ನೇ ಹೇಳಿದೆ, ಪ್ರಜ್ವಲ್ ರೇವಣ್ಣ ಅವ್ರ ಪರ ವಕೀಲರಲ್ಲ ನಾನು, ರೇವಣ್ಣ ಅವ್ರ ಪರ ವಕೀಲರು ಜೊತೆಗೆ ಮಾಜ ಪ್ರಕ್ರಿಯೆ ಮಾಡೋಕ್ಕೋಸ್ಕರ ಪ್ರೊಸೀಜರ್ ಆಗಿ ನನಗೆ ಅವರಿಗೆ ಆಥರೈಸ್ ಕೊಟ್ಟಿದ್ದಾರೆ.
ಅಲ್ಲ, ರೇವಣ್ಣ ಅವರ ಪರ ವಕೀಲ.
ಮಾಜರಿಗೋಸ್ಕರ ಮಾತ್ರ ನನ್ನ ಅಷ್ಟೇ, ಬೇರೆದೇನು ಇಲ್ಲ. ಏನಕ್ಕೆ ಅಂದ್ರೆ ರೇವಣ್ಣ ಅವರು ಮನೇಲಿದ್ದಾರೆ, ಅವರು ಕಸ್ಟಡಿ ತಗೊಂಡಿದ್ದಾರೆ. ಇನ್ನು ಮೇಡಮ್ ಅವರಿಗೆ ಆರೋಗ್ಯ ಸರಿ ಇಲ್ಲ, ಮಂಡಿ ಆಪರೇಷನ್ ಆಗಿದೆ, ಮಾಜ ಪ್ರಕ್ರಿಯೆಗೆ ಅವರಿಗೆ ಸಹಕರಿಸಬೇಕು ಅಂತ ನನಗೆ ಆಥರೈಸ್ ಕೊಟ್ಟಿದ್ದಾರೆ. ಅದಕ್ಕೆ ನನಗೆ ಅವರು ಆಥರೈಸ್ ಕೊಟ್ಟ ಮೇಲೆ ಆ ಲೆಟರ್ನ ನಾನು SIT ಅವ್ರಿಗೆ ಕೊಟ್ಟ ಮೇಲೆ ಇವರು ನೋಟಿಸನ್ನು ನನಗೆ ರಿಸೀವ್ ಮಾಡಿದ್ರು, ನನಗೆ ಕೊಟ್ಟಿದ್ದಾರೆ, ನಾನು ರಿಸೀವ್ ಮಾಡ್ಕೊಂಡಿದ್ದೀನಿ.
ಆಯ್ತು, ಓಕೆ, ರಿಪೀಟೆಡ್ ಆಗ್ತಾ ಇದೆ. ಓಕೆ, ಇದು ನೀವು ಕ್ವಶನ್ ಮಾಡ್ತೀರಾ ನೆಕ್ಸ್ಟ್ ಈಗ ಕೋರ್ಟಲ್ಲಿ ಏನಾದ್ರು ಇದು ಮಾಡ್ತೀರಾ ಹೇಗೆ?
ಎಸ್, ಅಲ್ಲ, ನಾನು ಇದನ್ನ ಎಲ್ಲಿ ಕ್ವಶನ್ ಮಾಡಬೇಕು ಅದು ಕ್ವಶನ್ ಮಾಡ್ತೀನಿ, ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ.
ಅಲ್ಲಿ ಎಸ್ ಸರ್, ಎಸ್ ಸರ್, ನಿಮ್ಮ
ಸರ್, ಇವಾಗ ನಿಮ್ ಕ್ಲೈಂಟ್ ಹೇಳಿದ್ರು ಸರ್, ರಾಜಕೀಯ ಷಡ್ಯಂತ್ರ ಅಂತೇಳಿ, ಏಕಪಕ್ಷೀಯವಾಗಿ ಮಾಡ್ತಿದ್ದಾರೆ ಅಂತೇಳಿ ನೀವು ಆರೋಪನ ಮಾಡ್ತಿದ್ದೀರಾ.
ಎಸ್,
ಮುಂದಿನ ಫೈಟ್ ಹೇಗಿರುತ್ತೆ ಅಂತೇಳಿ?
ಇಲ್ಲ, ಅದನ್ನ ನಾನು ಇಲ್ಲಿ ಹೇಳಲ್ಲ, ಮುಂದಿನ ದಿನಗಳೆಲ್ಲ ಅದನ್ನ ನ್ಯಾಯಾಲಯದಲ್ಲಿ ನಾನು ತೋರಿಸ್ತೀನಿ ಅದು.
thank you sir. ನಿಮ್ಮ ಹೆಸರು?
ಗೋಪಾಲ್ ಅಂತ.
Yes sir, thanks.